ನಮಸ್ಕಾರ ವೀಕ್ಷಕರಿಗೆ ಎಲ್ಲರಿಗೂ ಎರಡು ಸಾವಿರ ಇಪ್ಪತ್ತೈದನೇ ಇಸ್ವಿಯ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇಂದು ಅಶ್ ಅತ್- ಅತ್- ಇಂದು ಅಥಣಿ ತಾಲೂಕಿನ ಒಡೆಯನಾದ ಅಥಣಿ ಗ್ರಾಮ ದೇವತೆಯಾದ ಶ್ರೀ ಸಿದ್ದೇಶ್ವರ ದೇವರ ಸ್ನಾನ ಹಾಗೂ ಪೂಜೆಗೆ ಅಥಣಿ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸದ್ಭಕ್ತರು ಈ ವರ್ಷದ ವಿಶೇಷವಾದ ಸಂಕ್ರಾಂತಿ ಹಬ್ಬದಲ್ಲಿ ಅತ್ಯಂತ ಖುಷಿಯಿಂದ ಪಾಲ್ಗೊಂಡು ಕುಟುಂಬ ಸಮೇತ ಆಗಮಿಸಿದ್ದರು. ಬಾಲಕರು, ಯುವಕರು ಹಾಗೂ ಎಲ್ಲ ರೀತಿಯ ವಯಸ್ಸಿನ ಮ- ಮಹಿಳೆ ಮತ್ತು ಪುರುಷರು ಇಲ್ಲಿ ಸೇರಿದ್ದರು. ಅಥಣಿ ತಾಲೂಕಿನ ಹಲ್ಯಾಳ ಮತ್ತು ದರೂರ್ ಗ್ರಾಮದ ನಡುವೆ ಬರುವಂತಹ ಕೃಷ್ಣಾ ನದಿ ನದಿಯಲ್ಲಿ ಶ್ರೀ ಸಿದ್ದೇಶ್ವರ ದೇವರ ಸ್ನಾನವನ್ನು ಮುಗಿಸಿಕೊಂಡು ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಮ್ಮ ಅಥಣಿ ತಾಲೂಕಿನ ಸದ್ಭಕ್ತರು ಭಕ್ತಿಯನ್ನು ದೇವರ ಕೃಪೆಗೆ ಪಾತ್ರರಾದರು. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಎಲ್ಲ ಅಥಣಿ ತಾಲೂಕಿನ ಗ್ರಾಮಸ್ಥರು ತಮ್ಮ ತಮ್ಮ ಸ್ವಂತ ವಾಹನಗಳನ್ನು ತೆಗೆದುಕೊಂಡು ಬಂದು ತಮ್ಮ ಮನೆಯಿಂದ ಅಂದರೆ ಸ್ವಗೃಹದಿಂದ ಊಟವನ್ನು ಕಟ್ಟಿಕೊಂಡು ಬಂದು ಇಡೀ ಜನಸಾಗರಕ್ಕೆ ಪ್ರಸಾದವನ್ನು ನೀಡುತ್ತಿರುವ ದೃಶ್ಯ ಯಥೇಚ್ಛವಾಗಿ ಕಂಡುಬರುತ್ತಿತ್ತು. ಈ ಪ್ರಸಾದದಲ್ಲಿ ನಮ್ಮ ಉತ್ತರ ಕರ್ನಾಟಕದ ವಿಶೇಷವಾದ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಎಲ್ಲ ರೀತಿಯ ಮಿಕ್ಸ್ ಪಲ್ಯಗಳು. ನಮ್ಮ ಉತ್ತರ ಕರ್ನಾಟಕದ ವಿಶೇಷ ತಿಂಡಿ ತಿಂಡಿಗಳಾದ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ವಿಶೇಷ ಚಟ್ನಿ ಹಿಂಡಿಗಳು ಮತ್ತು ಎಲ್ಲ ರೀತಿಯ ಪಲ್ಯಗಳನ್ನು ಆ, ಪ್ರಸಾದವಾಗಿ ನೀಡುತ್ತಿರುವುದು ಕಂಡುಬರುತ್ತಿತ್ತು. ಅದೇ ರೀತಿ ಬಿಸಿಲಲ್ಲಿ ದಣದವರಿಗೆ ಮಜ್ಜಿಗೆ, ಹಾಲು ಹಾಗೂ ಅಂಬಲಿಯನ್ನು ಕೂಡ ನೀಡುತ್ತಿರುವುದು ಎಲ್ಲೆಡೆ ಕಂಡುಬರುತ್ತಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಜನರು ಪಾಲ್ಗೊಂಡಿರುವುದು ನಮ್ಮ ಕಣ್ಣಿಗೆ ಅತ್ಯಂತ ರೋಚಕವಾದ ದೃಶ್ಯವಾಗಿ ಕಂಡುಬಂದಿತು. ಹೊಳೆಯ ಆ, ಹೊಳೆಯ ದಂಡೆಯಲ್ಲಿ ಎಲ್ಲರೂ ಸ್ನಾನ ಮಾಡುವುದು, ಪೂಜೆ ಮಾಡುವುದು ಹಾಗೂ ತಮ್ಮ ತಮ್ಮ ಕುಟುಂಬದವರೊಡನೆ ಖುಷಿಯನ್ನು ಹಂಚಿಕೊಳ್ಳುವುದು. ಬಿಸಿಲಲ್ಲಿ ದಣಿದು ಬಂದವರಿಗೆ ಮಜ್ಜಿಗೆ, ಹಾಲು ಹಾಗೂ ಅಂಬಲಿಯನ್ನು ಕೂಡ ಭಕ್ತರು ಆ, ವಿತರಿಸುತ್ತಿರುವುದು ಕಂಡುಬಂತು. ಈ ಒಂದು ವಿಶೇಷವಾದ ಹಬ್ ಹಬ್ಬದ ದಿವಸ ಪ್ರತಿ ವರ್ಷವೂ ಕೂಡ ಪ್ರತಿ ವರ್ಷ ನಡೆಯುವ ಈ ಈ ಈ ಒಂದು ವಿಶೇಷ ಕಾರ್ಯಕ್ರಮದಂತೆ ಈ ವರ್ಷವೂ ಕೂಡ ಅತ್ಯಂತ ಭರ್ಜರಿಯಿಂದ ಈ ಒಂದು ಹಬ್ಬವನ್ನು ಆಚರಿಸಲಾಯಿತು. ಎಲ್ಲ ಭಕ್ತರು.
ಹಬ್ಬದ ಈ ಒಂದು ಸಂಭ್ರಮಾಚರಣೆಯಲ್ಲಿ ದೂರದಿಂದ ಬಂದ ಎಲ್ಲ ಭಕ್ತರಿಗೂ ಕೂಡ ಸಜ್ಜಿ ರೊಟ್ಟಿ, ಮೊಸರನ್ನ, ತರಹ ತರಹದ ಚಟ್ನಿಗಳು, ಹಿಂಡಿಗಳು ಹಾಗೂ ಎಲ್ಲ ರೀತಿಯ ವಿಶೇಷವಾದ ಪಲ್ಯಗಳನ್ನು ನೀಡಿ ಭಕ್ತರನ್ನು ಸಂತೃಪ್ತಗೊಳಿಸುವುದು ಕಂಡುಬಂದಿತ್ತು. ಹಾಗೆ ಕೆಲವರು ತಮ್ಮ ಹೊಲದಲ್ಲಿ ಬೆಳೆದಿರುವಂತಹ ಕೆಲವೊಂದು ಹಣ್ಣುಗಳನ್ನು ಕೂಡ ಭಕ್ತರಿಗೆ ನೀಡುವ ನೀಡುತ್ತಿದ್ದರು. ಈ ಒಂದು ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಚಾನೆಲ್ನ ತಂಡದವರು ಕೂಡ ಆಮಂತ್ರಣ ನಮ್ಮ ತಂಡದವರು ಕೂಡ ಆಹ್ವಾನ ನೀಡಲಾಗಿತ್ತು. ಅವರು ಕೂಡ ತಮ್ಮ ಭಕ್ತಿಯಿಂದ ಬಂದು ಪ್ರಸಾದವನ್ನು ಸ್ವೀಕರಿಸುತ್ತಿರುವ ದೃಶ್ಯ ನೀವು ಇಲ್ಲಿ ನೋಡಬಹುದು. ನಮ್ಮ ತಂಡದ ಎಲ್ಲ ಸದಸ್ಯರು ಇಲ್ಲಿ ಭಾಗವಹಿಸಿದ್ದಾರೆ. ಅಥಣಿಯ ಗ್ರಾಮ ದೇವತೆ ಸಿದ್ದೇಶ್ವರನ ದೇವರ ಕುದುರೆಯಾಗಿರುವಂತಹ ಕೋತ್ವಾಲ್ ಒಂದು ನಮ್ಮ ಕುದುರೆಯು ಕೂಡ ಅತ್ಯಂತ ವಿಶೇಷವಾದ ಅಲಂಕಾರವನ್ನು ಮಾಡಿ ಅದನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕರ ಕರೆತರಲಾಗಿತ್ತು. ಅದಕ್ಕೂ ಕೂಡ ಸಾಕಷ್ಟು ಭಕ್ತರು ಅದಕ್ಕೆ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡಿದ್ದರು. ಆಶೀರ್ವಾದ ಪಡೆದುಕೊಳ್ಳುತ್ತಿರುವ ದೃಶ್ಯ ಕಣ್ಣಿಗೆ ಕಟ್ಟುವಂತಿದೆ. ಎಂದಿನಂತೆ ಪ್ರತಿ ವರ್ಷಕ್ಕಿಂತಲೂ ಕೂಡ ಎಂದಿನಂತೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇಡೀ ಜನಸಾಗರವೇ ಹರಿ ಹರಿದು ಬಂದಿದ್ದರೂ ಕೂಡ ಯಾವುದೇ ರೀತಿಯ ಅಡಚಣೆ ಇಲ್ಲದೆ, ದಟ್ಟಣೆ ಇಲ್ಲದೆ ಈ ಒಂದು ಕಾರ್ಯಕ್ರಮವು ಅತ್ಯಂತ ಸುವ್ಯವಸ್ಥಿತವಾಗಿ ಜರುಗಿತು. ಮನೆಯಲ್ಲಿ ಹೋತನ್ ಬ್ಯಾಡ್ರ.
ಗಪ್ರಿ ಗಪ್ರಿ ಗಪ್.